ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಂಗೆ ಗೊತ್ತು ನೀವೆಲ್ಲ ಸುಮಾರು ಜನ ನನ್ನ ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಿ ಅಂತ. ಸೊ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಲೇಟ್ ಆಗೋಯ್ತು, ಯಾಕಂದರೆ ನಾನು ಎಲ್ಲ ಕಡೆಯಿಂದನೂ ಮಾಹಿತಿ ಕಲೆ ಹಾಕ್ತಾ ಇದ್ದೆ. ಸೊ ಕನ್ಫರ್ಮ್ ಆಗಿ ಕರೆಕ್ಟಾಗಿರೋ ಮಾಹಿತಿಯನ್ನು ನಿಮಗೆ ಕೊಡೋಣ ಅಂತ ಸೊ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಲೇಟ್ ಆಗೋಯ್ತು. ಎಲ್ಲ ಕಡೆಯಿಂದನೂ ಮಾಹಿತಿ ಕಲೆಕ್ಟ್ ಮಾಡಿ K S R T C head ಆಫೀಸ್ಗೂ ನಾನು ವಿಸಿಟ್ ಕೊಟ್ಟು ಮತ್ತು ಅಧಿಕಾರಿಗಳ ಹತ್ರನೂ ಮಾತಾಡಿ, ಎಲ್ಲರ ಹತ್ರ ಮಾತಾಡಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಸೊ ಪಕ್ಕ ಇನ್ಫಾರ್ಮೇಷನ್ ಅಂತ ಗೊತ್ತಾದ ಮೇಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಇದೆ ಸ್ನೇಹಿತರೆ, ಇನ್ನೊಂದು ಬ್ಯಾಡ್ ನ್ಯೂಸ್ ಇದೆ. ಸೊ ಬ್ಯಾಡ್ ನ್ಯೂಸ್ ಏನಿದೆ ಅದು ಲಾಸ್ಟಿಗೆ ಹೇಳ್ತೀನಿ ಅಂತೆ. ಫಸ್ಟು ಗುಡ್ ನ್ಯೂಸ್ನ ಬಗ್ಗೆ ಮಾತಾಡೋಣ ಇವಾಗ. ಆಮೇಲೆ ಈ ವಿಡಿಯೋ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದೇ ಥರ ವಿಡಿಯೋಗಳು ನಮ್ಮ ಚಾನಲಲ್ಲಿ ಕಂಟಿನ್ಯೂ ಬರ್ತಾ ಇರುತ್ತೆ. K S R T C, N W K S R T C ಸಂಬಂಧಪಟ್ಟಂಥ ವಿಡಿಯೋಗಳು, ಓಕೆನಾ? ಯಾವುದು ಮಿಸ್ ಆಗಲ್ಲ ಸ್ನೇಹಿತರೆ ಮಾಹಿತಿಗಳು. ನಮ್ಮ ವಿಡಿಯೋನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಮ್ಮ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಯಾವುದೇ ಅಪ್ಡೇಟು ಕೂಡ ನಿಮ್ಗೆ ಮಿಸ್ ಆಗಲ್ಲ, ಓಕೆನಾ? ಫಸ್ಟು ಗುಡ್ ನ್ಯೂಸ್ ಏನಂತ ನೋಡ್ಕೊಂಬರೋಣ ಸ್ನೇಹಿತರೆ. ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇದೇ ತಿಂಗಳು ಮೇ ಹದಿಮೂರನೇ ತಾರೀಕಿಂದನೇ K S R T C document verification start ಆಗ್ತಾ ಇದೆ. ಡಿಕಮ್ಸಿ ಡಿಕಮ್ಸಿ ಮೊದಲೇನು ಡಿಕಮ್ಸಿ ತೊಗೋತಿದಾರಲ್ಲ, ಸೊ ಡ್ರೈವರ್ ಕಮ್ ಕಂಡಕ್ಟರ್ದು ಡಾಕ್ಯುಮೆಂಟ್ ವೆರಿಫಿಕೇಷನು ಇದೇ ಮೇ ಹದಿಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತಂತೆ. ಯಾಕಂದರೆ ಏಳನೇ ತಾರೀಕು ಉತ್ತರ ಕರ್ನಾಟಕದಲ್ಲಿ ಎಲೆಕ್ಷನ್ ಇದೆ. ಸೊ ಏಳನೇ ತಾರೀಕು ಎಲೆಕ್ಷನ್ ಆದಮೇಲೆ ಎಂಟು ಅಥವಾ ಒಂಬತ್ತನೇ ತಾರೀಕು ವೆಬ್ಸೈಟಲ್ಲಿ ಬಿಡ್ತಾರಂತೆ. ಎಂಟು ಅಥವಾ ಒಂಬತ್ತನೇ ತಾರೀಕು ವೆಬ್ಸೈಟಲ್ಲಿ ಬಿಟ್ಟ ಮೇಲೆ ನೆಕ್ಸ್ಟು ಹದಿಮೂರನೇ ತಾರೀಕಿಂದ ಡಾಕ್ಯುಮೆಂಟ್ verification ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಹೆಡ್ ಆಫೀಸ್ಗೂ ವಿಸಿಟ್ ಕೊಟ್ಟೆ. ಸೊ ಸುಮಾರು ಅಧಿಕಾರಿಗಳ ಹತ್ರನೂ ಮಾತಾಡಿದೆ. ಅವ್ರ ಅಧಿಕಾರಿಗಳ ಹತ್ರ ಮಾತಾಡ್ರು ಆಡಿಯೋನೂ ಕೂಡ ನಾನು ಶೇರ್ ಮಾಡ್ತೀನಿ ನಿಮಗೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮತ್ತು ಟ್ರ್ಯಾಕ್ ಟ್ರೈನಿಂಗು ಒಟ್ಟಿಗೆ ಒಟ್ಟಿಗೆ ಸ್ಟಾರ್ಟ್ ಮಾಡ್ತಾರೆ ಅಂತ ಕೆಲವೊಂದು ನ್ಯೂಸ್ಗಳು ಬರ್ತಾ ಇತ್ತು. ಅದ್ರ ಬಗ್ಗೆನೂ ಕ್ಲಾರಿಫಿಕೇಷನ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಟ್ರ್ಯಾಕು ಎರಡೂ ಒಟ್ಟಿಗೆ ಸ್ಟಾರ್ಟ್ ಆಗಲ್ಲ. ಡಾಕ್ಯುಮೆಂಟ್ verification ಸ್ಟಾರ್ಟ್ ಆಗುತ್ತೆ. ಡಾಕ್ಯುಮೆಂಟ್ verification ಸ್ಟಾರ್ಟ್ ಆಗಿದ್ಮೇಲೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಟ್ರ್ಯಾಕು ಟ್ರ್ಯಾಕ್ ಟ್ರೈನಿಂಗ್ ತೊಗೋತಾರಂತೆ. ಅದು ಯಾವ ಥರ ಅಂದರೆ, ಇವಾಗ ಮೊದಲು ಒಂದು ಸ್ವಲ್ಪ ಜನರದು ಡಾಕ್ಯುಮೆಂಟ್ verification ಮಾಡಿದ್ದಾರೆ, ಓಕೆನಾ? ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಇನ್ನೂ ಸ್ವಲ್ಪ ಜನರು ಡಾಕ್ಯುಮೆಂಟ್ verification ಆಗುತ್ತಲ್ಲ ಡಿಕಮ್ಸಿ ಅವ್ರದ್ದು, ಅದಾಗಿದ ತಕ್ಷಣ ಹಾಗೆ ಟ್ರ್ಯಾಕು ಡಾಕ್ಯುಮೆಂಟ್ verification ಆದವ್ರಿಗೆ ಮತ್ತೆ ಟ್ರ್ಯಾಕ್ ಕಂಟಿನ್ಯೂ ಮಾಡ್ತಾರೆ. ಒಂದೇ ಸ್ಥಳದಲ್ಲಿ ಡಾಕ್ಯುಮೆಂಟ್ verification ಟ್ರ್ಯಾಕು ಮಾಡಲ್ಲ ಅಂತೆ. ಯಾರ್ಯಾರ್ದು ಡಾಕ್ಯುಮೆಂಟ್ verification ಆಗುತ್ತೆ, ಒಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಇರುತ್ತೆ. ಫಿಫ್ಟೀನ್ ಡೇಸ್ ಗ್ಯಾಪ್ ಆದಮೇಲೆ ಟ್ರ್ಯಾಕು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಟ್ರ್ಯಾಕು ಎಲ್ಲೆಲ್ಲಿರುತ್ತೆ ಅಂತಲೂ ನಾನು ಕೇಳಿದೆ. ಟ್ರ್ಯಾಕು ಮೇನ್ ಟ್ರ್ಯಾಕ್ ಬಂದು ಹುಮ್ನಾಬಾದಲ್ಲಿರುತ್ತೆ ಅಂತೆ ಸ್ನೇಹಿತರೆ. ಮೇನ್ ಟ್ರ್ಯಾಕು ಟೋಟಲ್ ಎರಡು ಟ್ರ್ಯಾಕಲ್ಲಿ ನಾವು ಮಾಡಬೇಕು ಅಂತ ಯೋಜನೆ ಹಾಕೊಂಡಿದ್ದೀವಿ ಅಂತ ಹೇಳಿದರು. ಒಂದು ಹಾಸನ್ನು, ಇನ್ನೊಂದು ಹುಮ್ನಾಬಾದು. ಹುಮ್ನಾಬಾದಲ್ಲಿ ಇವಾಗ ಆಲ್ರೆಡಿ ರೆಡಿಯಾಗಿದೆ ಅಂತೆ ಟ್ರ್ಯಾಕು. ಹಾಸನ ಟ್ರ್ಯಾಕು ರೆಡಿ ಮಾಡ್ತಾ ಇದ್ದೀವಿ. ಹಾಸನ ಟ್ರ್ಯಾಕ್ ರೆಡಿ ಮಾಡಿದ ಮೇಲೆ ಇವಾಗ ಡಾಕ್ಯುಮೆಂಟ್ verification ಯಾವ ಥರ ತಗೋತಿದ್ದಾರೆ ಅಂದರೆ, ಫಸ್ಟು ಉತ್ತರ ಕರ್ನಾಟಕದಿಂದ ಸ್ಟಾರ್ಟ್ ಮಾಡಿದಾರಲ್ಲ, ಸೊ ಫಸ್ಟು ಉತ್ತರ ಕರ್ನಾಟಕದಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಹುಮ್ನಾಬಾದಲ್ಲಿ ಟ್ರ್ಯಾಕ್ ನಡೆಯು ನಡೆಸುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಮತ್ತು ಸೌತ್ ಕರ್ನಾಟಕದ ಅಭ್ಯರ್ಥಿಗಳೇನಿದ್ದಾರೆ ಅವ್ರಿಗೆ ಹಾಸನ ಹತ್ತ ಹತ್ತಿರ ಆಗೋದ್ರಿಂದ ಅವ್ರಿಗೆ ಹಾಸನಲ್ಲಿ ಟ್ರ್ಯಾಕ್ ನಡೆಸುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಟೋಟಲ್ ಮೂರು ಟ್ರ್ಯಾಕ್ ಬಗ್ಗೆ ಹೇಳಿದ್ರು, ಬಟ್ ಇನ್ನೊಂದು ಟ್ರ್ಯಾಕ್ ಬಗ್ಗೆ ಕನ್ಫರ್ಮ್ ಇಲ್ಲ ಸರ್. ಬಟ್ ಕನ್ಫರ್ಮ್ ಇರೋದು ಇವಾಗ ಎರಡು ಟ್ರ್ಯಾಕು, ಒಂದು ಹಾಸನ್ನು, ಒಂದು ಹುಮ್ನಾಬಾದು. ಫಸ್ಟಿಗೆ ಹುಮ್ನಾಬಾದ್ ರೆಡಿಯಾಗಿದೆ, ಯಾಕಂದರೆ ನಾವು ಫಸ್ಟಿಗೆ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ verification ಮಾಡ್ಕೊಂಡಿರೋದ್ರಿಂದ ಅವ್ರಿಗೆ ಹುಮ್ನಾಬಾದ್ ಹತ್ತಿರ ಆಗುತ್ತೆ. ಹಾಗಾಗಿ ನಾವು ಹುಮ್ನಾಬಾದ್ ಟ್ರ್ಯಾಕು ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಇನ್ನೊಂದು ಟ್ರ್ಯಾಕು ಹಾಸನು ರೆಡಿ ಮಾಡ್ಕೋತಾ ಇದ್ದೀವಿ, ಅದು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಾಕ್ಯುಮೆಂಟ್ verification driver come ಕಂಡಕ್ಟರ್ದು document verification start ಆಗಿದ್ದೆ ಉತ್ತರ ಕರ್ನಾಟಕ ಜಿಲ್ಲೆ ವೈಸ್ ತಗೊಂಡಿದ್ದಾರೆ. ಇಲ್ಲಿ ಯಾವ ಥರ ನಮಗೆ N W K R T ಸಿನಲ್ಲಿ application wise ತೊಗೊಂಡ್ರಲ್ಲ, ಆ ಥರ ತೊಗೊಂಡಿಲ್ಲ. K S R T ಸಿನಲ್ಲಿ ಜಿಲ್ಲೆವಾರು ಫಸ್ಟು ಉತ್ತರ ಕರ್ನಾಟಕದಿಂದ ಜಿಲ್ಲೆಗಳಲ್ಲಿ ತಗೊತಾ ಬರ್ತಾ ಇದ್ದಾರೆ. ಯಾವುದೇ ರೀತಿಯಾಗಲಿ ಅಪ್ಲಿಕೇಶನ್ ಸೀರಿಯಲ್ ನಂಬರ್ ತಗೋತಾ ಇಲ್ಲ ಅಂತೆ. ಹಾಗಾಗಿ ನೆಕ್ಸ್ಟು ಟ್ರ್ಯಾಕ್ ಸ್ಟಾರ್ಟ್ ಆದರೂ ಕೂಡ ಫಸ್ಟು ಹುಮ್ನಾಬಾದ್ ಟ್ರ್ಯಾಕೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಓಕೆನಾ, ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಆಮೇಲೆ ಕೆಲವೊಬ್ಬರು ಸ್ನೇಹಿತರದು ಕನ್ಫ್ಯೂಷನ್ ಇತ್ತು, ಸರ್ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಡಾಕ್ಯುಮೆಂಟಲ್ಲಿ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದಾರೆ. ಅಂದರೆ ಈಗ ಸೈಬರ್ ಸೆಂಟ್ರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿರ್ತೀವಿ ನಾವೆಲ್ಲರೂ ಸುಮಾರು ಜನ. ಸೊ ಅವರು ಅಪ್ಲಿಕೇಶನ್ ಹಾಕೋರು ಏನು ಮಾಡಿದ್ದಾರೆ, ಕೆಲವೊಂದು ಇನ್ಶಿಲ್ಗಳನ್ನು ತೆಗೆಯೋದಾಗಲಿ ಅಥವಾ ಕೆಲವೊಂದು ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಆಗಿ ಆಗೋದಾಗಲಿ ಸುಮಾರು ಜನದ್ದು ಆಗಿದೆ. ಸುಮಾರು ಜನ ಕಮ್ ಕಮೆಂಟ್ಸ್ ಹಾಕಿದ್ದಾರೆ, ಮತ್ತು ಸುಮಾರು ಜನ ಟೆನ್ಷನ್ ಆಗಿದ್ದಾರೆ, ಈ ಥರ ನಮ್ಮದು ಅಪ್ಲಿಕೇಶನಲ್ಲಿ ಸರ್ನೇಮ್ ತೆಗ್ದಿದ್ದಾರೆ ಅಥವಾ ನಂದು ಡಿ ಎಲ್ ಅಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಸರ್ನೇಮ್ ಇತ್ತು ಬಟ್ ಅಪ್ಲಿಕೇಶನಲ್ಲಿ ಸರ್ನೇಮ್ ಹಾಕಿಲ್ಲ, ಈ ಥರ ಕನ್ಫ್ಯೂಷನ್ ಸುಮಾರು ಜನರದ್ದು ಇತ್ತು ಸ್ನೇಹಿತರೆ. ಅದ್ರ ಬಗ್ಗೆನೂ ನಾನು ಕ್ಲಾರಿಫಿಕೇಶನ್ ತಗೊಂಡೆ. ಅವ್ರು ಹೇಳಿದ್ದೇನೆಂದರೆ, ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ ಆದರೂ ತೊಂದರೆ ಇಲ್ಲ, ನಾವು ಡಾಕ್ಯುಮೆಂಟ್ verification ಕರಿತಿದೆ ಕರಿತಿರೋದೇ ಅದಕ್ಕೋಸ್ಕರನೇ. ಮೂಲ ದಾಖಲಾತಿಯಲ್ಲಿ ಏನೇನಿದೆ ಅದೆಲ್ಲ ನೋಡಿಕೊಂಡು ನಾವು ತಿದ್ದುಪಡಿ ಮಾಡ್ಕೋತೀವಿ. ಮೇನ್ ಬೇಕಾಗಿರೋದೇನು S S L C marks card ಮತ್ತು ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್. ಇದರಲ್ಲಿ ಮಾತ್ರ ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಲಿ ಏನು ತಪ್ಪಾಗಿರ್ಬಾರ್ದು. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಏನಿರುತ್ತೆ ಅದೇ ಥರ ಡ್ರೈವಿಂಗ್ ಲೈಸೆನ್ಸಲ್ಲೂ ಇರಬೇಕು. ಯಾವುದು ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಿರ್ಬಾರ್ದು. ಆ ಥರ ಆದರೆ ನಿಮ್ದು ರಿಜೆಕ್ಟ್ ಆಗುತ್ತೆ. ಅಪ್ಲಿಕೇಶನಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ನಡೆಯುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಕರೆಕ್ಷನ್ ಮಾಡಿಕೊಂಡು ಸರಿ ಮಾಡಿಕೊಡ್ತಾರೆ. But S L C marks card driving ಲೈಸೆನ್ಸಲ್ಲಿ ಯಾವುದೇ ರೀತಿ ಆಗಲಿ ಮಿಸ್ಟೇಕ್ ಆಗಿರಬಾರ್ದು. ಓಕೆನಾ? ಕನ್ಫರ್ಮ್ ಕನ್ಫರ್ಮ್ ಆಯ್ತಲ್ವಾ? ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನಲ್ಲಿ ಏನೇ ತಪ್ಪಾಗಿದ್ರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಸರಿ ಮಾಡ್ಕೋತಾರೆ. ಮತ್ತು ಸುಮಾರು ಜನ ಕೇಳ್ತಾ ಇದ್ರು, ಸರ್ ಡಿ ಡಿ ಚಲಾನ್ ಕಳೆದೋಗಿದೆ ಅಂತ. ಅದ್ರ ಬಗ್ಗೆ ಕೆಲವರು ಅಧಿಕಾರಿಗಳಿಗೂ ಗೊಂದಲ ಇತ್ತು. ನಾನಿವತ್ತು ಹೆಡ್ ಆಫೀಸಲ್ಲೂ ಕೇಳಿದೆ ಅದ್ರ ಬಗ್ಗೆ. ಡಿ ಡಿ ಚಲಾನ್ ಕಳೆದೋಗಿದ್ರು ತೊಂದರೆ ಇಲ್ಲ, ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಮೊಬೈಲ್ ನಂಬರ್ ಇವಾಗ ಯಾಕಂದರೆ ಐದು ವರ್ಷ ಆಗೋಯ್ತಲ್ಲ, ಇವಾಗ ಆ ಮೊಬೈಲ್ ನಂಬರ್ ಕಳೆದೋಗಿದ್ರು ತೊಂದರೆ ಇಲ್ಲ. ಅವ್ರೇನು ಹೇಳ್ತಿರೋದು ಅಂದರೆ, ಇವಾಗ ಮೊಬೈಲ್ಗೆ ಮೆಸೇಜ್ ಬರುತ್ತೆ ನಿಜ, ಬಟ್ ಕೆಲವೊಬ್ಬರು ಮೊಬೈಲ್ ಕಳ್ಕೊಂಡ್ಬಿಟ್ಟಿದ್ದಾರೆ, ಮೊಬೈಲ್ ನಂಬರ್ ಕಳ್ಕೊಂಡಿದ್ದಾರೆ, ಸುಮಾರು ಐದು ವರ್ಷ ಆಯಿತು, ಬೇರೆ ನಂಬರ್ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ, ಪ್ರತಿ ಸತಿ ವೆಬ್ಸೈಟಲ್ಲಿ ಇವಾಗ ಹೆಂಗೆ N W K R T ಸಿನವರು list ಬಿಡ್ತಾ ಇದ್ದಾರಲ್ಲ, ಸೊ ಲಿಸ್ಟು ಆ ಲಿಸ್ಟಲ್ಲಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ, ನಿಮ್ಮ ನಂಬರ್ ಇದೆಯಾ ಬಂದಿದೆಯಾ ಇಲ್ವಾ ಅಂತ. ಸೊ ಅದ್ರಲ್ಲಿ ಚೆಕ್ ಮಾಡ್ಕೋಬೇಕು. ಬಟ್ ಮೊಬೈಲ್ ನಂಬರ್ ಇದ್ದರೆ ನಿಮಗೆ ಖಂಡಿತ ಮೆಸೇಜ್ ಬಂದೇ ಬರುತ್ತೆ. ಮೊಬೈಲ್ ನಂಬರ್ ಇಲ್ಲ ಅಂತಂದರೆ ಅಪ್ಲಿಕೇಶನ್ ನಂಬರ್ನ ಪ್ರತಿ ಸತಿ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಸರ್, ನಮ್ಮ ಹತ್ರ ಮೊಬೈಲ್ ನಂಬರು ಇಲ್ಲ, ನಾವು ಅಪ್ಲಿಕೇಶನ್ ಹಾಕಿರೋ ಅಪ್ಲಿಕೇಶನ್ ಕಾಪಿನೂ ಕಳೆದೋಗಿದೆ, ಡಿ ಡಿ ಚಲಾನು ಕಳೆದೋಗಿದೆ ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅಪ್ಲಿಕೇಶನ್ ಕಾಪಿ ಆದರೂ ಇರಬೇಕು. ಅಪ್ಲಿಕೇಶನ್ ಕಾಪಿ ಇಲ್ಲ ಅಂದರೆ ಅಟ್ಲೀಸ್ಟ್ ಅದೇ ನೀವು ಅಪ್ಲಿಕೇಶನ್ ಹಾಕುವಾಗ ಏನು ಮೊಬೈಲ್ ಇತ್ತು ಆ ಮೊಬೈಲ್ ನಂಬರ್ ಆದರೂ ಇರಬೇಕು. ಆ ಮೊಬೈಲ್ ನಂಬರ್ ಇದ್ದರೆ ಅಟ್ಲೀಸ್ಟ್ ಆ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಆ ಮೆಸೇಜಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಆ ಅಪ್ಲಿಕೇಶನ್ ನಂಬರ್ ತೊಗೊಂಡು ನೀವು ಜಸ್ಟ್ ಡೇಟ್ ಆಫ್ ಬರ್ತ್ ಹಾಕ್ಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಕರೆಪತ್ರ ತೊಗೊಂಡು ನೀವು ಹೋಗ್ಬೋದು. ಆವಾಗಲೂ ಕೂಡ ಡಾಕ್ಯುಮೆಂಟ್ verification ಆಗುತ್ತೆ. ಬಟ್ ನಮ್ಮ ಹತ್ರ ಮೊಬೈಲ್ ನಂಬರು ಇಲ್ಲ, ಅಪ್ಲಿಕೇಶನ್ನು ಕಳೆದೋಗಿದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಮೊಬೈಲ್ ನಂಬರ್ ಇಲ್ಲ ಅಂದರೂ ಪರವಾಗಿಲ್ಲ, ಅಪ್ಲಿಕೇಶನ್ ಕಳೆದಿದ್ರು, ಡಿ ಡಿ ಚಲಾನ್ ಕಳೆದೋಗಿದ್ರು ತೊಂದರೆ ಇಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರಂತೆ. ಬಟ್ ಡಿ ಡಿ ಚಲಾನ್ ಕಳೆದೋಗಿದ್ರು ತೊಂದರೆ ಇಲ್ಲ, ಅಟ್ಲೀಸ್ಟ್ ನೀವು ಡಿ ಡಿ ಕಟ್ಟಿರಬೇಕು. ಕಟ್ಟಿದ್ರೆ ಅವರ ಸಿಸ್ಟಮಲ್ಲಿ ಅಪ್ಡೇಟ್ ಆಗಿರುತ್ತೆ, ಎಷ್ಟು ಜನ ಡಿ ಡಿ ಕಟ್ಟಿದ್ದಾರೆ, ಎಷ್ಟು ಜನರದು ಅಪ್ಲಿಕೇಶನ್ ಓಕೆ ಆಗಿದೆ ಅಂತ ಆಲ್ರೆಡಿ ಅವ್ರಿಗೆಲ್ಲ ಡೇಟಾ ಬಂದಿರುತ್ತೆ ಪೋಸ್ಟ್ ಆಫೀಸ್ ಕಡೆಯಿಂದ. ಹಾಗಾಗಿ ನೀವು ಡಿ ಡಿ ಚಲಾನ್ ಕಳೆದೋಗಿದ್ರು ಏನು ತೊಂದರೆ ಇಲ್ಲ, ಯಾವುದೇ ರೀತಿಯಾಗಲಿ ಟೆನ್ಷನ್ ತೊಗೋಬೇಡಿ, ಆರಾಮಾಗಿ ಆಗುತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿ, ಓಕೆನಾ? ಹಾಂ, ಇವಾಗ ಬನ್ನಿ ಅಧಿಕಾರಿಗಳ ಹತ್ರ ಮಾತಾಡಿರೋದು ಆಡಿಯೋನು ಕೂಡ ನಾನು ಕೇಳಿಸ್ತೀನಿ. ಕನ್ಫರ್ಮ್ ಸ್ನೇಹಿತರೆ, ಹದಿಮೂರನೇ ತಾರೀಕು, ಇದೇ ಮೇ ಹದಿಮೂರನೇ ತಾರೀಕಿಂದ driver cum conductor document verification start ಆಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನ್ಯೂಸು, ಪಕ್ಕಾ ನ್ಯೂಸು. ಯಾವುದು ಜೂನಲ್ಲೆಲ್ಲ ಸುಮಾರು ಕಡೆ ನ್ಯೂಸ್ ಹರಿದಾಡ್ತು, ಜೂನು ಸೆಕೆಂಡ್ ವಾರ ಮತ್ತು ಕೌಂಟಿಂಗ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ. ನಾನಿವತ್ತು ಹೆಡ್ ಆಫೀಸ್ಗೆ ಹೋಗಿ ಇನ್ಕ್ವೈರಿ ಮಾಡಿದ್ದೀನಿ, ಮತ್ತು ಎಮ್ ಡಿ ಆಫೀಸ್ಗೂ ಕೂಡ ಕಾಲ್ ಮಾಡಿ ಕೇಳಿದ್ದೀನಿ. ಸುಮಾರು ಅಧಿಕಾರಿಗಳ ಹತ್ರ ಎಲ್ಲ ನಾನು ಎರಡು ಮೂರು ದಿವಸದಿಂದ ಮಾಹಿತಿ ಬರ್ತಾ ಇದೆ, ಬಟ್ ಆದರೂ ಕನ್ಫ್ಯೂಷನ್ ಇತ್ತು. ಕೆಲವೊಬ್ಬರು ಜೂನು ಅಂತ ಹೇಳ್ತಿದ್ದಾರೆ, ಕೆಲವೊಬ್ಬರು ಇವಾಗಲೇ ಅಂತ ಹದಿಮೂರನೇ ತಾರೀಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಕನ್ಫ್ಯೂಷನ್ ಇತ್ತು. ಬಟ್ ನನಗೇನೋ ಪಕ್ಕಾ ಇನ್ಫಾರ್ಮೇಷನ್ನು ಪಕ್ಕಾ ಇನ್ಫಾರ್ಮೇಷನ್ ತೊಗೊಂಡೇ ನಾನು ವಿಡಿಯೋ ಮಾಡಬೇಕು ಅಂತ ಸ್ವಲ್ಪ ಲೇಟ್ ಆಗೋಯ್ತು. ಪಕ್ಕ ಎಲ್ಲ ಹೆಡ್ ಆಫೀಸ್ಗೂ ಹೋಗಿ ವಿಚಾರಿಸಿದೆ, ಅಧಿಕಾರಿಗಳಿಗೂ ವಿಚಾರಿಸಿದೆ, ಎಲ್ಲರೂ ಹೇಳಿದಷ್ಟೇ ಮೇ ಹದಿಮೂರನೇ ತಾರೀಕಿಂದಾನೇ K S R T C driver cum conductor document verification ಮತ್ತೆ ರೀಓಪನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಬನ್ನಿ ಇವಾಗ ಅಧಿಕಾರಿಗಳ ಹತ್ರ ಮಾತಾಡಿರೋದು ಆಡಿಯೋನು ಕೂಡ ನಾನು ಕೇಳಿಸ್ಕೊ ಕೇಳಿಸ್ತೀನಿ, ಕೇಳಿಸ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್, ನಮಗೆ ಇದು K S R T C document verification ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು ಮೇಡಮ್.
ಓಕೆ, ಅದು ಇನ್ನೇನು ಇನ್ನೊಂದು ಒನ್ ವೀಕ್ ಅಥವಾ ಒಂದು ಫೈವ್ ಡೇಸಲ್ಲಿ ನಿಮ್ಗೆ ಮೆಸೇಜ್ ಬರುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲೂ ಹಾಕ್ತೀವಿ.
ಹಾಂ ಮೇಡಮ್.
ಡೈಲಿನೂ ತರ್ಟೀನಿಂದ ಸ್ಟಾರ್ಟ್ ಆಗುತ್ತೆ.
ತರ್ಟೀನಿಂದ ಮೇಡಮ್?
ಡೈಲಿನೂ ಎಷ್ಟೆಷ್ಟು ಜನಕ್ಕೆ ಅಂತ ಡೈಲಿನೂ ಹಾಕ್ತಿರ್ತೀವಿ.
ಹಾಂ ಮೇಡಮ್.
ಅದ್ರಲ್ಲಾದ್ರೂ ನೋಡ್ಕೋಬಹುದು. ನಿಮ್ ಮೆಸೇಜ್ ಬರುತ್ತೆ ನಿಮ್ಗೆ ಯಾವತ್ತಿರುತ್ತೆ ಅಂತ. ಬೈ ಚಾನ್ಸ್ ನಿಮ್ದು ಮೊಬೈಲ್ ಸಂಖ್ಯೆ ಏನಾದ್ರು ಹಾಳಾಗಿದ್ರೆ ನಾವು ನೀವು ವೆಬ್ಸೈಟ್ ನೋಡ್ತಾ ಇದ್ರೆ ಯಾವ್ದಾವ್ದು ಕ್ಯಾಂಡಿಡೇಟ್ಸ್ದು ನಿಮ್ದು ಹಾಕಿ, ನಿಮ್ದು ಏನಿದೆ register number, date of birth ಕೊಟ್ಟು ಇದು ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಮೇಡಮ್, ಈಗ ನೆಕ್ಸ್ಟು ಮೇ ತರ್ಟೀನಿಂದನಾ ಮೇಡಮ್?
ಹಾಂ, ಹೌದು, ಈ ಮಂತ್ ತರ್ಟೀನಿಂದ.
Okay madam, thank you madam. Madam, ಅದು ಟ್ರ್ಯಾಕ್ ಎಲ್ಲಿ ನಡೀಬೋದು ಮೇಡಮ್?
ಹಾಸನ, ಹುಮ್ನಾಬಾದು. ಹಾಸನಲ್ಲಿ ಇನ್ನೂ ಇವಾಗಲೇ ಆಗಲ್ಲ, ಹುಮ್ನಾಬಾದು ಸ್ಟಾರ್ಟ್ ಆಗುತ್ತೆ.
ಹಾಂ ಮ್ಯಾಮ್. ಅಂದರೆ ಈಗ ಆಲ್ರೆಡಿ ಒಂದು ಏಯ್ಟ್ ಈಗ ಆಲ್ರೆಡಿ ಒಂದು ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ನ ನೀವು ತೊಗೊಂಡಿದ್ದೀರಾ ಮೇಡಮ್ ವೆರಿಫಿಕೇಷನು?
ಅದು ಈ ಮಂತಲ್ಲೇ. ಆ ಇಲ್ಲ, ಏಯ್ಟ್ ಹಂಡ್ರೆಡ್ ಆಗಿಲ್ಲ.
ಹಾಂ ಮೇಡಮ್.
ಅಂದ್ರೆ ಅಷ್ಟು ಜನನು ಆಬ್ಸೆಂಟ್ ಆಗಿದ್ದಾರೆ ಕೆಲವೊಬ್ರು.
ಹಾಂ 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 ಮೇಡಮ್.
ಏನ್ verification ಅಲ್ಲಿ ಎಲಿಜಿಬಲ್ ಆಗಿರ್ತಾರೆ ಅವ್ರನ್ನ ಮಾತ್ರ ನಾವು ಟ್ರ್ಯಾಕ್ ಟೆಸ್ಟ್ ಕೊಡ್ತೀವಿ.
ಅಂದರೆ ಟ್ರ್ಯಾಕು ಮೇ ತರ್ಟೀನಿಂದಾನೇ ಚಾಲೂ ಮಾಡ್ತೀರಾ ಮೇಡಮ್?
ಟ್ರ್ಯಾಕ್ ಮೇ ತರ್ಟೀನಿಂದ ಆಗಲ್ಲ, ಅದೊಂದು ಟೆನ್ ಡೇಸ್ ಆಗುತ್ತೆ.
Ten day after ten days ಆದಮೇಲೆ verification start ಆಗಿ ಟೆನ್ ಡೇಸ್ ಆದಮೇಲೆ ನೀವು ತೊಗೊತೀರಾ ಮೇಡಮ್?
ಹಾ, ಕ್ಯಾಂಡಿಡೇಟ್ಸ್ ಬೇಕು. ಹೌದು.
Okay madam, thank you madam. Madam, ಇದು ಡಾಕ್ಯುಮೆಂಟಲ್ಲಿ ಸ್ಪೆಲ್ಲಿಂಗ್ಸ್ ಎಲ್ಲ ಕರೆಕ್ಟ್ ಇದೆ.
ಹ್ಮ್ ಹಾ
ಡಾಕ್ಯುಮೆಂಟಲ್ಲಿ ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಇದೆ ಮೇಡಮ್ ನಮ್ಮದು.
ಹ್ಮ್
ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ಹೆಸರಲ್ಲಿ ಎಸ್ ಎಚ್ ಎ ಬರೋದು ಬಿಟ್ಟು ಎಸ್ ಎಚ್ ಎ ಅಂತ ಮಾಡ್ತೀರಾ ಮೇಡಮ್?
ಅಲ್ಲಿ ಕರೆಕ್ಷನ್ ಮಾಡ್ತೀವಿ ನಾವು, ಕರೆಕ್ಷನ್ ಮಾಡ್ತೀವಿ. ಹೌದು, ಅದಕ್ಕೆ ಅಲ್ವಾ ಡಾಕ್ಯುಮೆಂಟ್ verification ಕರೆದಿರೋದು.
ಓ Okay madam.
ಏನ್ ನೀವು ತಪ್ಪು ಕೊಟ್ಟಿದ್ದೀರಾ, ರೈಟ್ ಕೊಟ್ಟಿದ್ದೀರಾ, ಇಲ್ಲ ಕೆಲವ್ರು ಕ್ಯಾಶ್ ಬೇರೆ ಕೊಟ್ಟಿರ್ತಾರೆ, ಕೆಲವರು ಇದು ಡಿ ಎಲ್ ಆಗೇ ಇರಲ್ಲ, ಹಂಗೆಲ್ಲ ಕೊಟ್ಟು ಅಪ್ಲೋಡ್ ಮಾಡ್ಬಿಟ್ಟಿರ್ತಾರೆ.
ಹಾಂ ಮೇಡಮ್.
ನಾವ್ ಅದನ್ನೇ ತಾನೇ ನೋಡೋದು.
ಹಾಂ madam. Okay
ಅದಕ್ಕೆ ಮೂಲ ದಾಖಲಾತಿ ಪರಿಶೀಲನೆ ಅನ್ನೋದು.
okay madam, thank you madam. ನಮ್ಮ ಮೂಲ ದಾಖಲಾತಿಯಲ್ಲೆಲ್ಲ ಅಪ್ಡೇಟ್ಸ್ ಇದೆ ಮೇಡಮ್. ಅದು ಅರ್ಜಿಯಲ್ಲಿ ಮಾತ್ರ ಅವರು ಕಂಪ್ಯೂಟರ್ ಆಪರೇಟರ್ ರಾಂಗ್ ಮಾಡಿದ್ದಾರೆ madam.
ಹ್ಮ್ ಆಯ್ತು, ಅದನ್ನೇ ನಾವು ಸರಿ ಮಾಡ್ಕೊಂಡು ಅಲ್ಲಿ ನಿಮ್ಗೆ ನಾವೇನ್ ಕೊಡ್ತೀವಿ ಅದು ಫೈನಲ್ ಆಗುತ್ತೆ.
Okay madam, thank you madam.
Hmm okay.
Madam, D ಯಾವಾಗ ಕರಿಬೋದು ಮೇಡಮ್ ನೆಕ್ಸ್ಟ್ ನೀವು?
ಡಿ ಇನ್ನೂ ಏನು ಬಂದಿಲ್ಲ ರೀ, government ಇಂದ ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೆ.
Okay okay thank you so much madam. ನಾಳೆ ಕಾಲ್ ಮಾಡ್ತೀನಿ, ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಮೇಡಮ್ ಅದ್ರದ್ದು.
Okay okay.
So ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಕೇಳಿಸ್ಕೊಂಡ್ರಲ್ಲ ಅಧಿಕಾರಿಗಳು ಮಾತಾಡಿರುವಂಥದ್ದು ಆಡಿಯೋನ. ಸೊ ಇಷ್ಟು ಕನ್ಫರ್ಮೇಷನ್ ಇದೆ K S R T C ಕಡೆಯಿಂದ. ಇದು ಗುಡ್ ನ್ಯೂಸು. ಇಲ್ಲಿವರೆಗೂ ನಾನು ಹೇಳಿರೋದು ಗುಡ್ ನ್ಯೂಸು. ಬಟ್ ಇವಾಗ ಒಂದು ಸ್ಯಾಡ್ ನ್ಯೂಸ್ ಇದೆ. ಸ್ಯಾಡ್ ನ್ಯೂಸು ಮತ್ತು ಬ್ಯಾಡ್ ನ್ಯೂಸು, ಅದು ನನಗೂ ಕೂಡ ಬ್ಯಾಡ್ ನ್ಯೂಸು. ಇಷ್ಟೊತ್ತು ನೀವು ಕೇಳಿರೋದು ಡ್ರೈವರ್ ಕಮ್ ಕಂಡಕ್ಟರ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆಲ್ಲ ಗುಡ್ ನ್ಯೂಸ್ ಅಂತಲೇ ಅನ್ಬೋದು. ಬಟ್ ಇವಾಗ ನಮ್ಮ ಥರ ಯಾರ್ಯಾರೋ ಬರೀ ಡಿ ಡ್ರೈವರ್ಗೆ ಬರೀ ಡ್ರೈವರ್ಗೆ ಯಾರು ಹಾಕಿದ್ರೆ ಅವ್ರಿಗೆಲ್ಲ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಬ್ಯಾಡ್ ನ್ಯೂಸು ಅಂದರೆ, ಸಾವಿರದ ಇನ್ನೂರು ಪೋಸ್ಟ್ ಏನಿತ್ತು ಸ್ನೇಹಿತರೆ ಡ್ರೈವರ್ ಪೋಸ್ಟು, ಸದ್ಯಕ್ಕೆ ಡಿ ಡ್ರೈವರ್ ಪೋಸ್ಟು ಕರೀತಾ ಇಲ್ಲ ಅಂತೆ, ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಹೆಡ್ ಆಫೀಸಲ್ಲೂ ಹೇಳಿದ್ದಾರೆ ಮತ್ತು ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಸದ್ಯಕ್ಕೆ ನಮಗೆ ಸರ್ಕಾರದಿಂದ ಆದೇಶ ಬಂದಿಲ್ಲ, ನಾವು ಸರ್ಕಾರದಿಂದ ಆದೇಶ ಬಂದರೆ ಮಾತ್ರನೇ ನಾವು ತಗೊಳಕ್ಕಾಗೋದು. ಇವಾಗ ಡಿಕಮ್ಸಿನೂ ಅಷ್ಟೇ, ಸರ್ಕಾರದಿಂದ ಬಂದಿರೋದು ಬರೀ ಎರಡು ಸಾವಿರ ಪೋಸ್ಟ್ ತಗೊಳ್ಳಿ ಅಂತ ಆದೇಶ ಕೊಟ್ಟಿರೋದು. ಹಾಗಾಗಿ ನಾವು ಎರಡು ಸಾವಿರ ಪೋಸ್ಟ್ ಮಾತ್ರ ತಗೋತಾ ಇದ್ದೀವಿ. ಅದೇ ಥರ ನಮಗೆ ಡಿಗೇನು ಅಪ್ಲಿಕೇಶನ್ ಹಾಕಿದಾರಲ್ಲ ಅವ್ರದ್ದು ನಮಗೆ ಸರ್ಕಾರದಿಂದ ಆದೇಶ ಬಂದಿಲ್ಲ, ಡ್ರೈವರ್ಗಳಿಗೆ ತಗೊಳ್ಳಿ ಅಂತ ಯಾವುದೇ ರೀತಿಯಾಗಿ ಅಲ್ಲಿ ಅಧಿಸೂಚನೆ ಕೊಟ್ಟಿಲ್ಲ ನಮಗೆ ಸರ್ಕಾರದಿಂದ. ಹಾಗಾಗಿ ಸದ್ಯಕ್ಕೆ ಡಿ ತಗೊಳ್ಳುವಂಥ ಯೋಚನೆ ಇಲ್ಲ ಅಂತ ಹೇಳಿದ್ದಾರೆ ಕ್ಲಿಯರ್ ಆಗಿ. ಬಟ್ ಯಾವಾಗ ತಗೋತಾರೆ ಅಂತಲೂ ಅದ್ರ ಬಗ್ಗೆ ಏನು ಹೇಳಿಲ್ಲ, ಅದು ನಮ್ಗೆ ಗೊತ್ತಿಲ್ಲ ಸರ್, ಸರ್ಕಾರದ ಮೇಲೆ ಡಿಪೆಂಡು. ಸರ್ಕಾರ ಒಪ್ಪಿಗೆ ಕೊಟ್ಟರೆ ತಗೋತೀವಿ, ಇಲ್ಲ ಅಂದರೆ ಸದ್ಯಕ್ಕೆ ತಗೊಳ್ಳಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಇದು ಬರೀ ಡಿಗೆ ಅಪ್ಲಿಕೇಶನ್ ಹಾಕಿರುವಂಥವ್ರಿಗೆ ಒಂದು ಕೆಟ್ಟ ಸುದ್ದಿ ಅಂತ ಹೇಳ್ಬೋದು. ನಾನು ಡಿಗೆ ಹಾಕಿದ್ದೀನಿ. ಸೊ ಸುಮಾರು ಜನಕ್ಕೆ ಬೇಜಾರಾಗುತ್ತೆ ಈ ವಿಷಯ ಕೇಳಿದ ಮೇಲೆ, ಏನು ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಏನು ಮಾಡಿದ್ದಾರೆ ಅಂದರೆ ಸ್ನೇಹಿತರೆ, ಹದಿನೈದು ಸಾವಿರ ಜನ ಹದಿನೈದು ಸಾವಿರ ಜನ ಡಿ ಪೋಸ್ಟ್ಗೆ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಳ್ಳೋಕ್ಕೆ ಅಂತಲೇ ಅಧಿಸೂಚನೆ ಹೊರಡಿಸಿದ್ದಾರೆ ಕೆ ಎಸ್ ಆರ್ ಟಿ ಸಿಯಿಂದ. ಸಾವಿರದ ಇನ್ನೂರು ಪೋಸ್ಟು ಆಲ್ರೆಡಿ ಬಿಟ್ಟು ನಾವೆಲ್ಲ ಚಲಾನ್ ಕಟ್ಟಿದ್ದೀವಿ. ಚಲಾನ್ ಎಲ್ಲ ಕಟ್ಟಿ ನಾಲ್ಕೈದು ವರ್ಷ ವೇಟ್ ಮಾಡಿದ್ದೀವಿ. ನಮ್ಮನ್ನು ತಗೊಳ್ಳೋದು ಬಿಟ್ಬಿಟ್ಟು ಅವರು ಕಾಂಟ್ರಾಕ್ಟ್ ಬೇಸಲ್ಲಿ ಹದಿನೈದು ಸಾವಿರ ಜನಕ್ಕೆ ತಗೋತಾ ಇದ್ದೀವಿ ಅಂತ ಒಂದು ಅರ್ಜಿ ಕರೆದಿದ್ದಾರೆ. ಸೊ ನೋಡಿ, ಇಲ್ಲಿ ನಾನು ಸೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಸ್ಟಾರ್ಟಿಂಗು ಕೋಲಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಡಿಪೋಗಳಲ್ಲಿ ತಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಟೋಟಲ್ ಹದಿನೈದು ಸಾವಿರ ಜನಕ್ಕೆ ಕಾಂಟ್ರಾಕ್ಟ್ ಬೇಸಲ್ಲಿ ಕೆ ಎಸ್ ಆರ್ ಟಿ ಸಿನಲ್ಲಿ ತಗೋತಾ ಇದ್ದಾರಂತೆ. ಇದು ನಮಗೆ ಒಂಥರ ಬೇಸರದ ಸಂಗತಿ. ಯಾಕಂದರೆ ನಾವು ಐದು ವರ್ಷದಿಂದ ಕಾಯ್ತಾ ಇದ್ದೀವಿ ಅಪ್ಲಿಕೇಶನ್ ಹಾಕಿ, ನಮ್ಮನ್ನು ತಗೋತಾ ಇಲ್ಲ. ಸರ್ಕಾರದವ್ರು ನೋಡಿದ್ರೆ ಕಾಂಟ್ರಾಕ್ಟ್ ಬೇಸ್ ಅವ್ರನ್ನ ತಗೋತಾ ಇದ್ದಾರೆ. ಅದು ಯಾವ ಥರ ಮಾಡ್ತಾರೆ ನಮಗಂತೂ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಈ ಮಾಹಿತಿ ಕೇಳಿ ನನಗಂತೂ ತುಂಬ ಬೇಜಾರಾಗೋಯ್ತು. ಅದೇ ಥರ ನಿಮಗೂ ಬೇಜಾರಾಗಿರುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಅಧಿಕಾರಿಗಳಿಗೂ ಕೂಡ ಮೇಲ್ಗಡೆಯಿಂದ ಸರ್ಕಾರದಿಂದ ಆದೇಶ ಬಂದಿಲ್ಲ ಸರ್, ನಾವಾದರೂ ಏನು ಮಾಡೋಣ, ನಮ್ಮ ಹತ್ರನೂ ಏನು ಅಧಿಕಾರ ಇಲ್ಲ ತಗೊಳ್ಳುವಂಥದ್ದು, ಸರ್ಕಾರ ಆದೇಶ ಕೊಟ್ಟರೆ ಮಾತ್ರನೇ ನಾವು ತಗೊಳ್ಳೋಕ್ಕಾಗೋದು ಅಂತ ಹೇಳ್ತಿದ್ದಾರೆ. ಸೊ ನಮ್ಮದೆಲ್ಲ ಲಾಸ್ಟ್ ಚಾನ್ಸ್ ಇದೆ ಇವಾಗ, ಇನ್ನೇನು ಮಾಡೋಕ್ಕಾಗಲ್ಲ. ಆಸೆ ನಿರಾಸೆಯಾಗಿ ಉಳ್ಕೊಳ್ಳುತ್ತೆ ಕೊನೆಯವರೆಗೂ. ಕೆ ಕೆ ಆರ್ ಟಿ ಸಿನಲ್ಲೂ ಆಗಲಿಲ್ಲ ನಮ್ಮದು, ಅಟ್ಲೀಸ್ಟ್ ಇದರಲ್ಲೂ ಆಗುತ್ತೆ ಅನ್ನೋ ಒಂದು ಹೋಪಲ್ಲಿ ನಾವು ಇಟ್ಕೊಂಡು ಕೂತಿದ್ವಿ. ಬಟ್ ಯಾಕೋ ಇದರಲ್ಲೂ ಆಗೋ ಥರ ಕಾಣಿಸ್ತಾ ಇಲ್ಲ. ಸೊ ನಾವೆಲ್ಲ ಇನ್ನೇನಿಲ್ಲ, K S R T C ಆಸೆ ಬಿಡುವಂಥ ಟೈಮ್ ಹತ್ರ ಬಂದಿದೆ ಅಂತ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರು ನೋಡಿ ಡಿ ಕಮ್ ಸಿಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರ ಎಲ್ಲರಿಗೂ ಗುಡ್ ನ್ಯೂಸ್ ಇದೆ. ಇನ್ನು ಹದಿಮೂರನೇ ತಾರೀಕು ಸ್ಟಾರ್ಟ್ ಆಗುತ್ತಂತೆ ಡಿಸ್ಟಿಕ್ ವೈಸು. ಫಸ್ಟು ಉತ್ತರ ಕರ್ನಾಟಕದಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಓಕೆನಾ. ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಒಂದು ಪ್ರೆಸ್ ನ್ಯೂ ಪ್ರೆಸ್ ಮೀಟ್ ಮಾಡ್ತಾರಂತೆ ಎಲೆಕ್ಷನ್ ಆದಮೇಲೆ. ಅದಾದಮೇಲೆ ನಾವು ಡೀಟೇಲಾಗಿ ಹೇಳ್ತೀವಿ ಸರ್ ಅಂತ ಹೇಳಿದ್ದಾರೆ. ನೋಡೋಣ, ನಾನು ಇಲ್ಲೇ ಇರ್ತೀನಿ ಸದ್ಯಕ್ಕೆ, ಸ್ವಲ್ಪ ದಿನ ಇದೇ ಏರಿಯಾದಲ್ಲೇ ನಂದು ಡ್ಯೂಟಿ ಇದೆ. ಸೊ ಮತ್ತೆ ಏನಾದರೂ ವೆಬ್ಸೈಟಲ್ಲಿ ಬಿಟ್ಟಾಗ ನಾನು ಮತ್ತೆ ಇನ್ನೊಂದು ಸತಿ ಹೋಗಿ ಆಫೀಸಲ್ಲಿ ವಿಚಾರಿಸ್ತೀನಿ. ನೋಡೋಣ, ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಸ್ನೇಹಿತರೆ.
ಸೊ ಅದಕ್ಕೋಸ್ಕರ ಇನ್ನೂ ನೆಕ್ಸ್ಟು ವಿಡಿಯೋಗಳು ನಮ್ಮ ವಿಡಿಯೋಗಳು ಮಿಸ್ ಆಗಬಾರ್ದು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೂ ಯಾರ್ಯಾರು ನಿಮ್ಮ ಫ್ರೆಂಡ್ಸು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರಿಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿಬಿಟ್ಟು ಅವ್ರಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇದೇ ಥರ ಮುಂದಿನ ದಿನಗಳಲ್ಲಿ ಬರುವಂಥ ಅಪ್ಡೇಟ್ಸ್ ಏನಿದ್ರು ನಾನು ಕೊಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಂದರೆ ಸ್ನೇಹಿತರೆ, ಈಗ ಕೆಲವೊಬ್ರದ್ದು ಡಾಕ್ಯುಮೆಂಟ್ verification ಮುಗ್ದಿದೆ N W K R T ಸಿನಲ್ಲಿ, ಮತ್ತು ಕೆ ಎಸ್ ಆರ್ ಟಿ ಸಿನಲ್ಲೂ ಕೆಲವೊಬ್ಬರು ಡಿಕಮ್ಸಿದು ಡಾಕ್ಯುಮೆಂಟ್ verification ಮುಗಿಸ್ಕೊಂಡಿದ್ದಾರೆ. ಸೊ ಎಲ್ಲರೂ ಇನ್ನೇನು ಟ್ರ್ಯಾಕ್ ಟ್ರೈನಿಂಗ್ ಹತ್ರ ಬರ್ತಾ ಇರೋದ್ರಿಂದ, ಟ್ರ್ಯಾಕ್ ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ N W K R T C ಆಗಿರ್ಬೋದು ಅಥವಾ K S R T C ಆಗಿರ್ಬೋದು, ಎಲ್ಲ ಟ್ರ್ಯಾಕ್ಗಳು ಆಲ್ರೆಡಿ ಟ್ರೈನಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕನಕಪುರ ಟ್ರ್ಯಾಕ್ ಆಗಿರ್ಬೋದು, ಜಗಳೂರು ಟ್ರ್ಯಾಕ್ ಆಗಿರ್ಬೋದು, ಸುಮಾರು ಎಷ್ಟು ಟ್ರ್ಯಾಕ್ಗಳಿದೆಯಲ್ಲ ಎಲ್ಲ ಟ್ರ್ಯಾಕಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಅಂತೆ. ಟ್ರ್ಯಾಕ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡಿ, ನಿಮ್ಮ ನಿಯರೆಸ್ಟು ಟ್ರ್ಯಾಕ್ ಯಾವುದಾಗುತ್ತೆ ಅಲ್ಲಿಗೆ ಹೋಗ್ಬಿಟ್ಟು ನೀವು ಟ್ರೈನಿಂಗ್ ತೊಗೊಳ್ಳಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಟ್ರೈನಿಂಗ್ ತೊಗೊಂಡು ಪ್ರಿಪೇರ್ ಆಗಿರಿ. ಮತ್ತೆ ಟ್ರ್ಯಾಕ್ ಸ್ಟಾರ್ಟ್ ಆಗಿದ ತಕ್ಷಣ ರಶ್ ಆಗುವಂಥ ಸಾಧ್ಯತೆ ಇದೆ ಟ್ರ್ಯಾಕ್ಗಳೆಲ್ಲ. ಯಾಕಂದರೆ ಒಂದೇ ಸತಿ ಟ್ರ್ಯಾಕ್ ಟ್ರೈನಿಂಗ್ ಬಿಟ್ಟರು ಅಂದರೆ ಎಲ್ಲರೂ ಟ್ರೈನಿಂಗ್ ತೊಗೊಳಕ್ಕೆ ಬಂದುಬಿಟ್ರೆ ಟ್ರ್ಯಾಕ್ಗಳು ರಶ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಇವಾಗಲೇ ಟೈಮ್ ಇದೆ ನಿಮಗೆ. ಇನ್ನೂ ಟ್ರ್ಯಾಕಲ್ಲಿ ಎಲ್ಲನೂ ಅಡ್ಮಿಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಟ್ರ್ಯಾಕ್ ಕೊಡ ಟ್ರೈನಿಂಗ್ ಕೊಡೋಕ್ಕೆ. ಸೊ ನೋಡಿ, ನಿಮ್ಮ ನಿಯರ್ ಬೈ ಯಾವ್ದು ಹತ್ರ ಆಗುತ್ತೆ ಅಲ್ಲಿ ಹೋಗ್ಬಿಟ್ಟು ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ ಅಂತ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.